ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಮುಡುಕುತೊರೆ ಜಾತ್ರೆ ಏನಿದೆ, ಮುಡುಕುತೊರೆ ಜಾತ್ರೆಯಲ್ಲಿ ಹಳ್ಳಿಕಾರ್ ಬಗ್ಗೆ ಒಂದು ವಿಶೇಷವಾದಂತ ಮಾಹಿತಿಯನ್ನ ಹೊತ್ತು ಒಂದು ಫ್ಲೆಕ್ಸ್ ಇರ್ಬೋದು, ಮತ್ತೆ ವಿಶೇಷವಾದಂತ ಮಾಹಿತಿಗಳನ್ನ ಕೊಡ್ತಾ ಇರ್ತಕ್ಕಂಥ ನಮ್ಮ ಮಂಡ್ಯದ ಯುವ ರೈತರಾದಂತ ರವಿ ಪಾಟೀಲ್ ಅವ್ರನ್ನ ನಾನೀಗ ಮಾತಾಡ್ತೀನಿ. ಸದ್ಯಕ್ಕೆ ಅವ್ರು ಇಲ್ಲೇ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು?
ರವಿ ಪಟೇಲ್ ಸರ್.
ಒಂದಷ್ಟು ವಿಶಿಷ್ಟವಾದಂತ ಕಾನ್ಸೆಪ್ಟ್ಗಳಿದೆ, ಒಂದಷ್ಟು ವಿಡಿಯೋಗಳಲ್ಲಿ ಕೂಡ ನಾನು ನೋಡಿದೆ, ಅದನ್ನ ನಾನು ಒಂದು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ ಸರ್. ಹಾಂ ಸರ್.
ಈಗ ಸದ್ಯಕ್ಕೆ ಮುಡುಕುತೊರೆ ಜಾತ್ರೆಗೆ ಬಂದಿದ್ದೀರಾ ನೀವು, ಏನ್ ಅನಿಸ್ತಾ ಇದೆ ಸರ್ ನಿಮ್ಗೆ?
ಹಾಂ ಸರ್. ಹ್ಞೂ, ಹೌದು ಸರ್, ನಮಗೆ ತುಂಬ ಖುಷಿ ಅನಿಸುತ್ತೆ. ನಾವು ವರ್ಷದಲ್ಲಿ ಪ್ರತಿ ವರ್ಷ ನಾವು ಈ ಒಂದು ಜಾತ್ರೆನ ಮಾಡ್ಕೊಂಡು ಬಂದಿದ್ದೀವಿ.
ಹಾ, ಓಕೆ
ಅದನ್ನ ನಮ್ಮ ತಂದೆಯವರು ಮಾಡ್ಕೊಂಡು ಬರ್ತಾ ಇದ್ರು, ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ.
ಓಕೆ ಓಕೆ
ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತನೂ ಒಂದು ಆಸೆ ಕೂಡ ಇದೆ.
ಓಕೆ.
ಬರೀ ಇದನ್ನ ಮುಂದುವರ್ಸ್ಕೊಂಡು ಹೋಗೋದಷ್ಟೇ ಅಲ್ಲ, ಬೇರೆ ರೈತರುಗಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಅನ್ನೋದೊಂದು ಆಸೆ ಇದೆ.
ಸೊ ಹಾಗಾಗಿ ಈ ತರ ಎಲ್ಲ ವಿಶಿಷ್ಟವಾದಂತ ಪ್ರಯತ್ನ ಮಾಡ್ತಾ ಇದ್ರ.
ಹೌದು ಹೌದು ಹೌದು, ಬೇರೆ ರೈತರುಗಳಿಗೆ ಮಾಹಿತಿ ಕೊಡಬೇಕು, ನಮ್ಮ ತಳಿ ಅಭಿವೃದ್ಧಿಗೆ ಏನು ಒತ್ತು ಕೊಡಬೇಕು ಅದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಕೊಂಡು ಹೇಳ್ಕೊಂಡು ಬರ್ತಾ ಇದೀವಿ ಸರ್.
ಹಾ, ಈಗ ನನ್ನ ಪ್ರಕಾರ ಇದು ನೀವು ಒಂದು ಪ್ರದರ್ಶನಕ್ಕೆ ಇಡೋದ್ಕಿಂತ ಇದು ಯಾವ ತರ ಕಾಣಿಸ್ತಾ ಇದೆ ಅಂದ್ರೆ ಒಂದು ಕಿಯೋಸ್ಕ್ ಅಂತಾನೆ ಹೇಳ್ಬೋದು.
ಹಾ
ಅಂದ್ರೆ ಈಗ ನಾವು ಒಂದು ಬ್ಯಾಂಕ್ ಸಹಾಯವಾಣಿ ಅಂತ ಯಾವ ತರ ಇರುತ್ತೆ, ಅದೇ ತರ ನೀವು ಹಳ್ಳಿಕಾರ್ ಬಗ್ಗೆ ಮಾಹಿತಿ ಕೊಡ್ತಕ್ಕಂತ ಒಂದು ಸಹಾಯವಾಣಿ ಅಂತಾನೆ ಹೇಳ್ಬೋದು.
ಹಾ ಸರ್. ಹಾ ಹಾ ಸರ್.
ನೋಡ್ತಾ ಇರ್ತಕ್ಕಂಥ ರೈತರು ಏನಾದ್ರು ಮುಡುಕುತೊರೆ ಜಾತ್ರೆನಲ್ಲಿ ಈ ಒಂದು ಗೊಂತೆಗೆ ಬಂದ್ರೆ ನಿಮ್ಗೆ ಹಲವಾರು ಮಾಹಿತಿಗಳು ಸಿಗುತ್ತೆ. ಸದ್ಯಕ್ಕೆ ರವಿ ಪಾಟೀಲ್ ಅವರು ಸಾಕಿರ್ತಕ್ಕಂಥ ಒಂದು ಏನು ಎತ್ತುಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತೇನೆ. ಸರ್, ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದು?
ಹಾ ಸರ್. ಸರ್ ಇದು RL ಇದೆ.
ಹಾ
ಇಲ್ಲಿ ನಮ್ಮ ಅಂದಾನಿಗೌಡ್ರು ಅಂತ ಇದ್ದಾರೆ, ಅವರ ಸ್ನೇಹಿತರು ಇದು ಎತ್ತುಗಳು.
ಹಾ, ಓಕೆ,
ನಾವು ಅಂತಂತಂದ್ರೆ ನಾವು ನಮ್ಮ ಜಾತ್ರೆ ಮಾಡಬೇಕು ಅಂತಂದ್ರೆ ಸರ್, ಇದು ಒಬ್ಬರಿಂದ ಆಗುವಂಥದ್ದಲ್ಲ,
ಹಾ, ಓಕೆ. ಸ್ನೇಹಿತರ ಜೊತೆಗೂಡಿ ನೀವು ಮಾಡ್ತೀರಾ, ಜನ ಸೇರಿದ್ರೆ ಜಾತ್ರೆ.
ಜನ ಸೇರಿದ್ರೇನೆ ಜಾತ್ರೆ ಸರ್. ಅದು ಯಾರು ಒಬ್ಬೊಬ್ಬರೇ ಇತ್ಕೊಂಡು ಒಬ್ಬೊಬ್ಬರೇ ಎಲ್ಲೋ ಕಟ್ಕೊಂಡು ಏನೋ ಮಾಡ್ಕೊಂಡು ಹೊರಟೋಗೋದು ಖಂಡಿತ ಜಾತ್ರೆ ಅಂತ ಅನ್ಸ್ಕೊಳ್ಳೋದಿಲ್ಲ.
ಓಕೆ,
ನಾವೆಲ್ಲ ಇಲ್ಲಿ ರೈತ ಸಮೂಹ ಸೇರ್ತೀವಿ.
ಹಾ
ಇದೊಂದು ನಮಗೆ ಹಬ್ಬದ ರೀತಿಯಲ್ಲಿ ಇರುತ್ತೆ. ಒಂದು 4 ದಿನ 5 ದಿನ ಎಲ್ಲ ಒಟ್ಟಿಗೆ ಇರ್ತೀವಿ, ಎಲ್ಲ ಬರ್ತಾರೆ, ಎಲ್ಲ ಒಟ್ಟಿಗೆ ಸೇರಿ ಒಂದೇ ಕಡೆ ಇತ್ಕೊಂಡು ಎಲ್ಲ ಥರ.
ಹಾ ಹಾ
ಇಲ್ಲಿ ನಮ್ಮ ಗೊಂತಲ್ಲಿ ಹಸುಗಳಿದೆ, ಎತ್ತುಗಳಿದೆ, ಕೆಲಸದ ಎತ್ತುಗಳಿದಾವೆ, ಆಮೇಲೆ ಶೋಕಿ ಎತ್ತುಗಳಿದಾವೆ, ಶೋಕಿ ಕರುಗಳಿದಾವೆ, ಬಿತ್ತನೆಗೆ ಬರುವಂತ ಬಿತ್ತನೆ ಕ್ವಾಲಿಟೀಸ್ ಇರುವಂತ ಒಂದು ಬಿತ್ತನೆಗೆ ಆಯ್ಕೆ ಮಾಡಿರುವಂತ ಕರು ಇದೆ.
ಹಾ ಹಾ,
ಇಲ್ಲಿ ಹಸು, ಕರು, ಕೆಲಸದ ಎತ್ತು, ಶೋಕಿ ಎತ್ತು ಎಲ್ಲ ಇದಾವೆ ಸರ್ ನಮ್ಮ ಚಪ್ರದಲ್ಲಿ.
ಅಂದ್ರೆ ಆಲ್ ಇನ್ ಒನ್. ಅದೇ ನನ್ನ ಹಿಂದೆ ಹೇಳ್ದಂಗೆ ಒಂದು ಕಿಯೋಸ್ಕ್ ಅಂತಾನೆ ಹೇಳ್ಬೋದು, ಒಂದು ಸಹಾಯವಾಣಿ ಅಂತಾನೆ, ಏನು ಹೆಲ್ಪ್ ಲೈನ್ ಅಂತ ಏನ್ ಹೇಳ್ತಾರೆ ಆ ತರನೇ ಹೇಳ್ಬೋದು.
ಹಂಗಾಗಿ ಖಂಡಿತ ಎಲ್ಲಾನು ಕಟ್ಟಿ ಹಳ್ಳಿ ಕಾರಲ್ಲಿ ಎಲ್ಲಾನು ಕಟ್ಟಿದ್ವಿ ನಮ್ಮ ಚಪ್ರದಲ್ಲಿದೆ ಸರ್.
ಎಲ್ಲ ಎಲ್ಲ A to Z ಇನ್ಫಾರ್ಮೇಶನ್ ಸಿಗುತ್ತೆ, ಮತ್ತೆ ತಗೊಳ್ಳೋಂತ ಇವ್ರಿಗೂ ಸಿಗುತ್ತೆ. ಒಂದು ಸರ್, ಈಗ ಇದಕ್ಕೆ ಅಲ್ಲಿ ಹೇಳಿದ್ರಲ್ವಾ, ಏನಾದ್ರು ಕೊಡುವಂತ ಇದಿದೆಯಾ, ಕೊಡುವಂತ ಪ್ಲಾನ್ ಏನಾದ್ರು ಇದೆಯಾ ಇದು?
ಹೌದು ಸರ್, ಹೌದು ಸರ್. ಹಾ ಸರ್, ಇದು 2,10,000 ಹೇಳ್ತಾ ಇದ್ದಾರೆ.
2,10,000 ಹೇಳ್ತಾ ಇದ್ದಾರೆ.
2,10,000 ಹೇಳ್ತಾ ಇದ್ದಾರೆ.
ಹಾ, ಓಕೆ.
RL ಇದಾವೆ ಇವು.
ಇದು ಉಳುಮೆ ಎಲ್ಲ ಮಾಡ್ತಿದ್ಯಾ?
ಇದು ಎಲ್ಲ ಚೆನ್ನಾಗಿ ಕೆಲಸ ಮಾಡಿದೆ, ಒಳ್ಳೆ ಕೂಟದಲ್ಲಿದ್ದಾವೆ.
ಹಾ, ಓಕೆ.
ಆಮೇಲೆ ಇವತ್ತಿನ ಒಂದು ದೊಡ್ಡ ಬೆಲೆಯಲ್ಲಿ ರೈತರಿಗೆ ಕೈಗೆಟುಕುವ ಒಂದು ಬೆಲೆಯಲ್ಲಿದೆ ಸರ್.
ಹಾ, ಅಂದ್ರೆ 2,10,000.
2,10,000 ಹೇಳ್ತಾ ಇದ್ದಾರೆ ಸರ್.
ಓಕೆ, ಫೈನಲ್ ಅವರು ಕುತ್ಕೊಂಡು ಮಾತಾಡಿದ್ರೆ ಇದು ಮಾಡಿ.
ಅದು ಕೂತ್ ಮಾತಾಡಿದಾಗ ಅದು ಏನೋ ಹೆಚ್ಚು ಕಮ್ಮಿ ಏನು ಆಗತ್ತೆ, ಏನು ಆಗತ್ತೆ ಸರ್.
ಹಾ, ಹೆಚ್ಚು ಕಮ್ಮಿ ಇದು ಮಾಡ್ತೀರಾ ಸರ್? ಹಂಗೆ ಸ್ವಲ್ಪ ಮುಂದೆ ಏನಿದೆ ಅದನ್ನೆಲ್ಲ ಈ ಕಡೆಯಿಂದನೇ ಬಂದ್ಬಿಡಿ ಸರ್.
ಹಾಂ ಸರ್. ಹಾಂ ಹಾಂ
ಈಗ ನೀವು ಇಲ್ಲಿದೆಯಲ್ಲ, ಇದು ಏನಲ್ಲಾಗಿದೆ ಸರ್ ಇದು?
ಸರ್, ಇದಿನ್ನ ಅಲ್ಲಾಗಿಲ್ಲ, ಇದು ಹಾಲು ಅಲ್ಲಿನ ಕಡ್ಸ್ಗಳು.
ಹಾ, ಹಾಲಲ್ಲು. ಹಾ,
ಇದ್ರ ಓನರ್ ಬಂದು ಇವರೇನೆ, ಅರಸೋಣ ಅಂತ ಹೇಳಿ ಅವ್ರ ಹೆಸರು.
ಓಕೆ ಓಕೆ, 6,000. ಸರ್ ನಮಸ್ಕಾರ ಸರ್, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ನೀವು?
ಇವ್
ಸರ್, ಇವಾಗ ನಾವೇ ಜೋಡಿ ಮಾಡಿರೋದು.
ಹಾ,
ನಮ್ಗೆ 4,20,000 ಬಿದ್ದೈತೆ.
4,20,000. ಈಗ ಕೊಡುವಂಥ ಪ್ಲಾನ್ ಏನಾದ್ರು ಇದೆಯಾ?
ಇಲ್ಲ, ನಾವು ಜಾತ್ರೆ ಮಾಡುವ ಈ ವರ್ಷ ಎಲ್ಲ ಅಂತ ಬಹಳ ಆಸೆಯಿಂದ ಇಟ್ಕೊಂಡಿದೀವಿ.
ಓಕೆ
ಈ ಸತಿ ಮಾಡ್ಬಿಟ್ಟು ಮುಂದಿನ ದಿವಸದಲ್ಲಿ ನೋಡುವ ಹಾಗೆ.
okay sir, okay sir, ಇದು ನಿಮ್ದೇನಾ?
ಸರ್ ಸರ್ ಇದು ಅಂದಾನಿಗೌಡ್ರು ಅಂತೇಳಿ.
ಇದು ನಮ್ಮ ಅಂದಾನಿಗೌಡರು, ಮಳವಳ್ಳಿ ಎಳ್ನೀರು ಅಂದಾನಿಗೌಡರು.
ಓಕೆ.
ಬನ್ನಿ ಗೌಡ್ರು ಒಂಚೂರು ಮುಂದೆ.
ಹಾಂ, ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಎರಡಲ್ಲಿಗೆ ಬಂದಿದೆಯಾ?
ಸರ್, ಇದು ಈಗ ಎರಡಲ್ಲಿಗೆ ಬಂದಿದೆ. ಇದಕ್ಕೆ ಆಕ್ಚುಲಿ ಕೂಟ ಹುಡುಕ್ತಾ ಇದ್ದಾರೆ.
ಹಾಂ
ಎರಡಲ್ಲಿಗೆ ತುಂಬಾ ಗ್ರೋತ್, ಆಮೇಲೆ ತುಂಬಾ ಲೆಂತ್ ಸರ್ ಇದು.
ಹಾಂ, ಲೆಂತ್ ಇದೆಯಾ?
ಇದಕ್ಕೆ ಇವರು ಪೇರ್ ಮಾಡೋದಕ್ಕೆ ಅಂತೇಳಿ ಸುಮಾರು ಒಂದು 50,000 ಖರ್ಚು ಮಾಡಿದ್ದಾರೆ. ಇದಕ್ಕೆ ಕೂಟ ಸಿಕ್ಕಿಲ್ಲ, ಈಗಲೂ ಕೂಡ ಹುಡುಕ್ತಾರೆ ಇವರು.
ಓಕೆ, ಇದು ಸದ್ಯಕ್ಕೆ ಏನಾದ್ರು ಮಾರುವಂಥ ಪ್ಲಾನ್ ಏನಾದ್ರು ಇದೆಯಾ?
ಇದಕ್ಕೆ ಕೂಟ ಮಾಡೇ ಮಾರ್ಬೇಕು ಅಂತ ಅನ್ನೋದೊಂದು ಆಸೆ ಇಟ್ಕೊಂಡು ಇದನ್ನ ಜಾತ್ರೆಗೆ ಇಲ್ಲಿಗೆ ತಂದಿದ್ದಾರೆ.
ತಂದಿದ್ದಾರ?
ಯಾರಾದ್ರೂ ಕೂಟಕ್ಕಿತ್ತು ಅಂತಂತಂದ್ರೆ ಹೇಳಿದ್ರೆ ಖಂಡಿತ ಅದಕ್ಕೆ ಹಾಕ್ತಾರೆ ಸರ್.
ಖಂಡಿತ ಇದು ಮಾಡ್ಬೋದು. ಓಕೆ ಸರ್, ಇಲ್ಲಿ
ಹಾ
ಇದು ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್, ಇದು ಎಲ್ಲದಳ್ಳಿ ದ್ಯಾವಣ್ಣ ಅಂತ ಹೇಳಿ ಅವರು ಓನರು, ಅವ್ರ ಮಗ ಭವನ್ ಅಂತ ಇದ್ದಾರೆ.
ಹಾಂ
ಅವ್ರಿಗೆಲ್ಲ ಹೋಗಿದ್ದಾರೆ, ಇನ್ನ ಬಂದಿಲ್ಲ.
ಹಾಂ,
ಹಾಲೋಲಿನ ಕರುಗಳು ಇವು 6 ಲಕ್ಷ ಹೇಳ್ತಾ ಇದ್ದಾರೆ ಸರ್.
6 ಲಕ್ಷ ಹೇಳ್ತಾ ಇದ್ದೀರಾ ಸರ್.
6 ಲಕ್ಷ ಹೇಳ್ತಾರೆ.
ಕೊನೆಯದು ಇದು ಏನಲ್ಲಾಗಿದೆ ಸರ್ ಇದು? ಇದು ನಿಮ್ಮ ಸ್ನೇಹಿತರದೇನಾ ಸರ್ ಇದು?
ಹೌದು ಹೌದು
ಓಕೆ, ಎರಡಲ್ಲ.
ಸರ್, ಎರಡಲ್ಲ ಎರಡಲ್ಲ ಸರ್.
ಇದ್ರ ರೇಟ್ ಏನಾದರೂ ನಿಮ್ಗೆ ಗೊತ್ತಿದೆಯಾ ಇಲ್ಲ ಅವ್ರ ಹತ್ರನೇ?
ಇಲ್ಲ, ನನಗೆ ಇದ್ರ ರೇಟ್ ಗೊತ್ತಿಲ್ಲ.
ಹಾಂ
ಇವು ಕೆಲಸಕ್ಕೆ ಬಳಸುವಂತ ಹಸುಗಳು, ಇದು ಮಾರಾಟಕ್ಕೆ ಅಂತ ತಂದಿದ್ದಾರೆ.
ಹಾಂ, ಓಕೆ, ಹಾಂ ಹಾಂ,
ಸೊ ಹಂಗಾಗಿ ಈಗ ನಮ್ಮ ಚಪ್ರದಲ್ಲಿ ಕೆಲಸದ ಎತ್ತು, ಶೋಕಿ ಎತ್ತು ಎಲ್ಲ ಇದಾವೆ ಸರ್.
ಓಕೆ ಓಕೆ, ಬನ್ನಿ, ಆ ಕಡೆನೂ ಕೂಡ ಇದೆ ಅಲ್ವಾ
ಹಾಂ ಸರ್.
ಸರ್? ಇದು ದೊಡ್ಡ ಎತ್ತುಗಳು ಏನಲ್ಲಾಗಿದೆ ಸರ್ ಇದು?
ಸರ್, ಇದು ಈಗ ಆರಲ್ಲಲ್ಲಿ ಇದಾವೆ.
ಆರಲ್ಲಿ ಇದೆಯಾ?
ಹಾ, ಇದು ಹಿರಿಸವೆ ಸಂದೀಪ್ ಅಂತ, ಅಲ್ಲಿ ನೀವು ಅಲ್ಲಿ ಮಾತಾಡ್ಸಿದ್ರಿ, ಅವರವು ಇದು ಎತ್ತು.
ಓಕೆ, ಹಾಂ, ಓಕೆ
ಈಗ ಆರಲ್ಲಲ್ಲಿ ಇದಾವೆ. ಈಗ ಸುತ್ತೂರಲ್ಲಿ ಇವಕ್ಕೆ ಪ್ಲೇಸ್ ಆಗಿದೆ.
ಓಕೆ
ಅಯ್ಯನಗುಡಿಗೆ ಹೋಗಿದ್ರು, ಅಲ್ಲೂ ಪ್ಲೇಸ್ ಆಗಿದೆ.
ಓಕೆ
ಈಗ ಈಗ ಜಾತ್ರೆಗೆ ಕೂಡ ಬಂದಿದ್ದಾರೆ ಭಾಗವಹಿಸೋದಕ್ಕೆ ಅಂತೇಳಿ.
ಓಕೆ, ಅವರು ಕೂಡ ನಿಮ್ಮ ಸ್ನೇಹಿತರು, ಒಡನಾಡಿಗಳು.
ಸೊ ಅಲ್ಲಿ ನಮ್ಮ ಸ್ನೇಹಿತರು ಅಲ್ಲಿಂದ ಹಿರಿಸೇವೆಯಿಂದ ಇಲ್ಲಿಗೆ ಬಂದಿದ್ದಾರೆ ಸರ್.
ಓಕೆ, ಒಳಗಡೆ ಇರತಕ್ಕಂಥ ಎತ್ತುಗಳನ್ನ ಪರಿಚಯ ಮಾಡಿಕೊಟ್ಬಿಡಿ ಸರ್ ಹಂಗೆ.
ಹಾ, ಅದು ಹಾಂ ಸರ್.
ಸರ್ ಇದು ಏನಲ್ಲಾಗಿದೆ ಸರ್?
ಸರ್, ಇದು ಈಗ ಹೊಸಬಾಯಿ ಸರ್. ಇವಾಗ ಆ ಹೊಸಬಾಯಿ ಆರಲ್ಲಿಂದ ಕಡೆಗೆ ಬಂದಿದೆ.
ಹೊಸಬಾಯಿ. ಹಾಂ ಹಾಂ, ಏನು ರೇಟ್ ಹೇಳ್ತಾ ಇದ್ದಾರೆ ಸರ್?
ಇದು ನನ್ನ ಎತ್ತುಗಳು. ಇದು ನಾವು ಸರ್, ಇದು ನಾವು 4 ಲಕ್ಷ ಹೇಳ್ತಾ ಇದೀವಿ.
ಓಕೆ,
ಈಗ ಇದನ್ನ ನಾನೇ ಪೇರ್ ಮಾಡಿರೋದು.
ಹಾಂ
ಇದು ಒಂದು ಬೆಂಗಳೂರಲ್ಲಿ ಇತ್ತು ಎತ್ತು.
ಹಾಂ,
ಇದು ಬಂದು ಹಿರಿಸವೆ ಪಕ್ಕ ಕೆಂಪಿನ ಕೋಟೆ ಅಂತಿದೆ, ಅಲ್ಲಿತ್ತು ಸರ್ ಎತ್ತು.
ಓಕೆ ಓಕೆ ಓಕೆ,
ಸೊ ಅಲ್ಲಿಂದ ತಂದೆ. ಇದು ಈ ಕರು ಬಂದು ಬಿತ್ತನೆಗೆ ಬರುವಂತ, ಬಿತ್ತನೆಗೆ ರೆಡಿ ಮಾಡೋಣ ಅಂತೇಳಿ ಈ ಕರುನ ತಗೊಂಡಿದ್ದೀನಿ.
ಹಾಂ, ರೆಡಿ ಮಾಡ್ತಿದ್ದೀರಾ? ಹಾಂ
ಅದು ಅಲ್ಲಾಗಿಲ್ಲ ಕರು, 1 ವರ್ಷದ ಕರು, ತುಂಬಾ ಗ್ರೋತ್ ಇದೆ.
ಹಾಂ,
ಅದಕ್ಕೊಂದು ಪೇರ್ ಮಾಡೋಣ ಅಂತ ಹೇಳಿ ಅದಕ್ಕೆ ಪೇರ್ ಹುಡ್ತಾ ಇದ್ದೀನಿ ಸರ್.
ಓಕೆ ಓಕೆ. ಈಗ ಸದ್ಯಕ್ಕೆ ನೀವು ನಿಮ್ಮ ಸ್ನೇಹಿತರಾದಂಥ ಅಂದಾನಿಗೌಡರು ಇರ್ಬೋದು, ಮತ್ತೆ ಸಂದೀಪ್ ಅವರು ಇರ್ಬೋದು.
ಹೌದು ಸರ್. ಹಾಂ ಸರ್.
ಸೊ ಹೀಗೆ ಹಲವಾರು ಒಂದು ಸ್ನೇಹಿತರ ಜೊತೆಗೂಡಿ ಈ ಒಂದು ಮುಡುಕ್ತೊರೆನಲ್ಲಿ ಜಾತ್ರೆ ಮಾಡ್ತಿದ್ರ.
ಹೌದು ಹೌದು ಹೌದು, ಖಂಡಿತ ಸರ್, ಖಂಡಿತ.
ಹಾಗೆ ಒಂದಷ್ಟು ಮಾಹಿತಿಗಳನ್ನ ಕೂಡ ಎಲ್ಲಾ ರೈತರಿಗೂ ಕೂಡ ಕೊಡ್ತಾ ಇದ್ದೀರಾ.
ಹೌದು ಸರ್.
ಯುವ ರೈತರು ನಿಮ್ಮ ಒಂದು ಗೊಂತೆಗೆ ಬರ್ತಾ ಇದ್ದಾರೆ, ಒಂದಷ್ಟು ಇನ್ಫಾರ್ಮೇಶನ್ ತಗೋತಾ ಇದ್ದಾರೆ.
ಹಾಂ ಸರ್.
ನನಗೂ ಕೂಡ ಖುಷಿ ಆಯ್ತು. ಈಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಸುಮಾರು ಜನ ನೋಡ್ಲಿಕ್ಕೆ, ಜಾತ್ರೆ ನೋಡ್ಲಿಕ್ಕೂ ಬರ್ತಾ ಇದ್ದಾರೆ.
ಹಾಂ ಸರ್,
ಹಾಗೆ ಒಂದಷ್ಟು ಇನ್ಫಾರ್ಮೇಶನ್ ಕೂಡ ನಿಮ್ಮ ಹತ್ರ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಡೆಫಿನೆಟ್ಲಿ.
ಸೊ ಇದೇ ತರ ಒಂದು ಕೆಲಸವನ್ನ ಮಾಡ್ಕೊಂಡು hallikar ತಳಿ ಇರ್ಬೋದು, ನಮ್ಮ ನಾಟಿ ದನ ಅಂತ ನಾವ್ ಏನ್ ಹೇಳ್ತೀವಿ, ಸೊ ಅದ್ರ ಬಗ್ಗೆ ನಿಮ್ಮ ಒಂದು ಜ್ಞಾನ ಏನಿರುತ್ತೆ, ನೀವು ನಿಮ್ಮ ತಂದೆಯವರು ಇರ್ಬೋದು, ನಿಮ್ಮ ತಾತ ಮುತ್ತಾತರಿಂದ ಏನು ಪಡ್ಕೊಂಡಿರ್ತಾರೋ ಆ ಒಂದು ಜ್ಞಾನವನ್ನ ನೀವೆಲ್ರಿಗೂ ಕೂಡ ಪ್ರಸಾರ ಮಾಡ್ತಾ ಇದ್ರ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು.
ಸೊ ಅದೇ ತರ ಮಾಡಿ ಎಲ್ರಿಗೂ ಕೂಡ ಒಂದು ಏನು ನಮ್ಮ ಒಂದು ಕಂಟ್ರಿ ಬ್ರೀಡ್ ಅಂತ ಏನಿರುತ್ತೆ ಅಂದ್ರೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ನಾಟಿ ದನಗಳೇನಿರುತ್ತೆ, ಸೊ ಅದು ಎಲ್ಲರ ಮನೇಲೂ ಕೂಡ ಇರ್ಬೇಕು.
ಹ್ಞೂ ಸರ್, ಖಂಡಿತ. ನಮ್ಮ ದೇಸಿ ಬ್ರೀಡ್ ಅಂತೇಳಿ ಮೊದಲಿಗೆ 106 ತಳಿ ಇದ್ವು. ಇವತ್ತಿನ ದಿನಕ್ಕೆ ಜಸ್ಟ್ ಬರೀ 36 ತಳಿ ಮಾತ್ರ ಇದೆ. ಅದರಲ್ಲೂ ಗೌರ್ಮೆಂಟ್ ಲಿಸ್ಟ್ ಪ್ರಕಾರ 32 ತಳಿ ಮಾತ್ರ ಇರೋದು. ಅದರಲ್ಲೂ ಕೆಲವೊಂದು ತುಂಬಾ ನಶಿಸೋಗ್ತಾ ಇದಾವೆ. ಅದರಲ್ಲಿ ಪುಂಗನೂರು ಕೂಡ ಒಂದು, ಅದು ಫಿಂಗರ್ ಕೌಂಟ್ಸ್ ತರ ಇದೆ.
ಓಕೆ,
ಸೊ ಹಂಗಾಗಿ ನಮ್ಮ ದೇಸಿ ತಳಿಗಳೇನಿದಾವೆ ಅದನ್ನ ಬಿಟ್ಕೊಡ್ಬಾರ್ದು. ಇದು ನಮ್ಮ ಎಲ್ಲರ ಕರ್ತವ್ಯ, ಇದು ನಮ್ಮ ಆದ್ಯ ಕರ್ತವ್ಯ. ಇದು ನಾವೇನು ಅಂತಂದ್ರೆ ಈಗ ನಮ್ಮ ಮನೆಯಲ್ಲಿ ನಾವು ಮಕ್ಕಳನ್ನ ಯಾವ ತರ ಸಾಕ್ತೀವಿ, ನಮ್ಮ ಕುಟುಂಬದ ಒಂದು ಹೆಸರನ್ನ ಯಾವ ತರ ನಾವು ಉಳಿಸ್ಬೇಕು ಅಂತ ಅನ್ಕೊಳ್ತೀವಿ, ಅದೇ ತರದಲ್ಲಿ ಇದು ನಮ್ಮ ಒಂದು ರೈತರಿಗೆ ಇರುವಂತ ಜವಾಬ್ದಾರಿ ಇದು.
ಸಾಕ್ತಿವೋ
ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಇದನ್ನ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ನೆಕ್ಸ್ಟ್ ಜನರೇಷನ್ಗೆ ನಾವು ಒಂದು ಗಿಫ್ಟ್ ತರ ಇದನ್ನ ಕೊಡ್ಬೇಕು.
ನೆಕ್ಸ್ಟ್ ಜನರೇಷನ್ಗೆ ಖಂಡಿತ ಖಂಡಿತ ಇದನ್ನ ಕೊಡ್ಬೇಕು. ಯಾಕೆ ಅಂತಂದ್ರೆ ಹೌದು
ಯಾಕಂದ್ರೆ ಬುಕ್ಸ್ ಝೂನಲ್ಲಿ ನಾವು ನೆಕ್ಸ್ಟ್ ಬಂದ್ಬಿಟ್ಟು ಹಳ್ಳಿಕಾರ್ ಅಂದ್ರೆ ಯಾವ್ದಪ್ಪ ಅಂತಂದ್ರೆ ಝೂನಲ್ಲಿ ಹೋಗಿ ನೋಡೋ ಬದಲು
ಹೌದು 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 ಹೌದು. ಇದರಲ್ಲಿ ಎಲ್ಲ ಸರ್, ಇದರಲ್ಲಿ ಲಾಸ್ ಅಂತ ಅನ್ನೋದೇನು ಇಲ್ಲ.
ಹಾ ಹಾ
ಕರೆಕ್ಟಾಗಿ ನಾವು ಮಾಡ್ಕೊಂಡು ಹೋಗ್ತು ಅಂತಂದ್ರೆ ನಮ್ಗೆ ಇದರಲ್ಲಿ ಆದಾಯನೂ ಇದೆ, ನಮ್ಗೆ ಹೆಲ್ಪು ಆಗುತ್ತೆ. ಸೊ ಆಮೇಲೆ ನಮ್ಗೆ ಹೆಲ್ತ್ ವೈಸ್ ಕೂಡ ತುಂಬಾ ಈಗ ಇದ್ರ ಅಲ್ಲಿ ಏಟು ಮಿಲ್ಕ್ ಹಾಲು ಇದರಲ್ಲಿ ಇದನ್ನ ಕುಡಿದ್ರೆ ಯಾವುದೇ ತರ.
ಹೆಲ್ತ್ ಬೆನಿಫಿಟ್ಸ್. A2 milk. ಇದರಿಂದಾನೇ ಆಕ್ಚುಲಿ A2 milk ಅಂದ್ರೆ ಇದೇ ಏನು.
ಹೌದು. ಇವತ್ತು ಸರ್ ಇದ್ರ ಹಾಲಿಗೆ 100 ರೂಪಾಯಿ ಕೊಡ್ತಾ ಇದ್ದಾರೆ ಲೀಟ್ರಿಗೆ.
ಹೌದು,
ಸೊ ಹಂಗಾಗಿ ಇದರಲ್ಲೂ ಕೂಡ ಒಂದು ಟೈಮ್ಗೆ 4 ಲೀಟ್ರು 5 ಲೀಟ್ರು ಕರೆಯುವಂತ ಹಳ್ಳಿಕಾರ ಹಸುಗಳಿದಾವೆ. ನಮ್ಮ ಮಧ್ಯದಲ್ಲೇ ರೈತರುಗಳನ್ನ ಕೇಳ್ತು ಅಂತಂತಂದ್ರೆ, ಹುಡುಕಿ ಅದನ್ನ ತೆಗಿತು ಅಂತಂದ್ರೆ, ನಾವು ಅದಕ್ಕೆ ಸರಿಯಾದ ಪೋಷಣೆ ಮಾಡ್ತು ಅಂತಂತಂದ್ರೆ ನಾವು ಡೈಲಿ 8ರಿಂದ 10 ಲೀಟರ್ ನಾವು ಹಾಲನ್ನ ನಾವು ತಗೋಬೋದು.
ಖಂಡಿತ ಮಾಡ್ಕೊಂಡು ಒಂದು ಲಾಭದಾಯಕ ಉದ್ಯಮವಾಗಿಯೂ ಕೂಡ ಒಂದು ಮಾಡ್ಕೋಬಹುದು.
ಖಂಡಿತ ಖಂಡಿತ ನೋಡ್ಬೋದು. ಸೊ ಹಂಗಾಗಿ ಕರು ಹಾಕತ್ತೆ. ಆಮೇಲೆ ನಮ್ಮ ದೇಸಿ ತಳಿಗಳಲ್ಲಿ ಆ ಗಂಡು ಹೆಣ್ಣು ಎರಡೂ ಕೆಲಸ ಮಾಡ್ತವೆ ಅಂತಂತಂದ್ರೆ ಅದು ನಮ್ಮ ಹಳ್ಳಿಕಾರ್ ಮಾತ್ರ.
ಹೌದು,
ಬೇರೆ ಯಾವ ಬ್ರೀಡಲ್ಲಿ ನಿಮ್ಗೆ ಹೆಣ್ಣು ಹಸುಗಳು ಕೆಲಸ ಮಾಡಲ್ಲ.
ಹಾ ಹೌದೌದು. ಈಗ ನಾವ್ ಏನ್ ಕಡ್ಸ್ಗಳು ಅಂತೀವಿ.
ಹೌದು, ಈಗ ನಮ್ಮ ಈ ಹಳ್ಳಿಕಾರ್ ಬ್ರೀಡ್ ಏನಿದೆ, ಇವು ಎಲ್ಲ ಕಬ್ಬೊಡಿಯೋದ್ರಿಂದ ಹಿಡಿದು ಗಾಣದ ಕೆಲಸ ಮಾಡೋದ್ರಿಂದ ಹಿಡಿದು ಮಳ್ಳೊಡಿಯೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ನಮ್ಮ ಹೆಣ್ಣಸುಗಳು, ನಮ್ಮ ಹಳ್ಳಿಕಾರ ಹೆಣ್ಣಸುಗಳು ಕೆಲಸ ಮಾಡ್ತವೆ.
ಹಾ ಹಾ
ಜೊತೆಗೆ ಅದಕ್ಕೆ ನಾವು ಇದು ಕೊಡಿಸಿದಾಗ, ಈಟು ಕೊಡಿಸಿದಾಗ ಅವು 7 ತಿಂಗಳ ತನಕ ಕೆಲಸ ಮಾಡಿ ಅದಾದ ನಂತರ 2 ತಿಂಗಳ ಮೇಲೆ ನಾವು ರೆಸ್ಟ್ ಬಿಟ್ಟರು ಕೂಡ ಅವನ್ನ ಕರುಗಳನ್ನ ಕೂಡ ಪಡಿಬೋದು. ಸೊ ಇದು ಲಾಭದಾಯಕವಾಗಿದೆ. ನಾವು ಅದನ್ನ ಅಚ್ಚುಕಟ್ಟಾಗಿ ನಾವು ಅದನ್ನ ನೋಡ್ಕೋಬೇಕು. ಮನೆ ಮಕ್ಕಳಂತೆ ನಾವು ಪೋಷಣೆ ಮಾಡ್ತು ಅಂತಂದಾಗ ಖಂಡಿತವಾಗ್ಲೂ ಇದು ಲಾಭದಾಯಕವಾಗೂ ಇದೆ, ಅದು ಆರೋಗ್ಯನೂ ಕಾಪಾಡುತ್ತೆ ಅಂತ ಅನ್ನೋದು ಹೇಳೋದು ಇಷ್ಟ.
okay sir, thank you.
Thanks.